ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭ ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಮ ಮುಂದೆ. ಇದು ಸಾಗರ ತಾಲೂಕು, ನಮ್ಮ ಊರಿನ ಪಕ್ಕದ ಮಂಕಳಲೆ ಎಂಬ ಗ್ರಾಮ. ಇಲ್ಲಿ ಕಳೆದ ವರ್ಷ ಸುಂದರವಾದ ಕಟ್ಟಡದೊಂದಿಗೆ ಶಂಭುಲಿಂಗೇಶ್ವರ ದೇವಸ್ಥಾನ ಸ್ಥಾಪನೆಯಾಗಿತ್ತು. ತುಂಬ ಹಳೆಯದಾದ ದೇವಸ್ಥಾನ ಇತ್ತು. ಕಳೆದ ವರ್ಷ ಹೊಸದಾಗಿ ಕಟ್ಟಡವನ್ನು ನಿರ್ಮಿಸಿದರು. ಹಾಗೆಯೇ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಸಾಕಷ್ಟು ಚೆನ್ನಾಗಿ ನಡೆತು ನಡೆದಿತ್ತು ಕಳೆದ ವರ್ಷ. ಹಾಗೆಯೇ ಸುಮಾರು ಒಂದು ವಾರಗಳ ಕಾಲ ಕೂಡ ಕಾರ್ಯಕ್ರಮಗಳು ನಡೆದಿತ್ತು. ಅದರಲ್ಲಿ ನಾವು ಕೂಡ ಭಾಗಿಯಾಗಿದ್ವಿ. ಈ ವರ್ಷ ಧಾರ್ಮಿಕ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಜಾತ್ರಾ ಮಹೋತ್ಸವ ಕೂಡ ನಡೀತಾ ಇದೆ, ಅದು ದೊಡ್ಡದಾಗಿ. ಇಲ್ಲೇ ಸುತ್ತಮುತ್ತಲ ಊರಿನವರಾಗಿದ್ದರೆ, ಹಾಗೆಯೇ ಹೊರಗಡೆಯಿಂದ ಬರ್ತಾ ಇರೋರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬ ನಾಡಿದ್ದಿಂದ ಒಂಬತ್ತನೇ ತಾ ಅಂದರೆ ಒಂಬತ್ತನೇ ತಾರೀಕಿಂದ ಇಲ್ಲಿ ಜಾತ್ರಾ ಉತ್ಸವ, ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಶುರುವಾಗ್ತಾ ಇದೆ. ಇವತ್ತು ಹೊಸದಾಗಿ ಅಂದರೆ ನಿನ್ನೆ ಸಾರಿ ನಿನ್ನೆ ಹೊಸದಾಗಿ ಕುಂಭಾಶಿಯಿಂದ ರಥವನ್ನು ಮೆರವಣಿಗೆ ಮೂಲಕ ತಗೊಂಡು ಬಂದರು. ಅಲ್ಲಿಯ ದೇವಸ್ಥಾನದ ಮುಖ್ಯ ಮುಖ್ಯಸ್ಥರು ಹೇಳ್ತಾ ಇದ್ದರು, ನಿಜಕ್ಕೂ ಡ್ರೈವರು ತುಂಬ ತಾಳ್ಮೆಯಿಂದ ತುಂಬ ಚೆನ್ನಾಗಿ ಅಲ್ಲಿಂದ ತಗೊಂಡು ಬಂದಿದ್ದಾರೆ, ಅವರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ಹೇಳ್ತಾಯಿದ್ರು. ಸ್ನೇಹಿತರೆ, ಅದು ತುಂಬ ದೊಡ್ಡದಾದ ರಥ, ಅದನ್ನು ಕುಂಭಾಶಿಯಿಂದ ಆ ಒಂದು ವಾಹನದಲ್ಲಿ ತರುವಂಥ ವ್ಯವಸ್ಥೆ ಇದೆಯಲ್ಲ, ಅದು ಸುಲಭದ ಮಾತಲ್ಲ. ಅವರ ತಾಳ್ಮೆಯನ್ನು ಮೆಚ್ಚಲೇಬೇಕು. ಜೊತೆಗೆ ಜನರು ಕೂಡ ಸುಮಾರು ಒಂದು ಒಂಬತ್ತೂವರೆ ಹತ್ತು ಗಂಟೆ ತನಕನೂ ಇದೇ ಜೋಶ್ನಲ್ಲಿ ಎಷ್ಟು ಚೆನ್ನಾಗಿ ಡೊಳ್ಳು ಕುಣಿತ, ಕೋಲಾಟ ಇವನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನಿಜಕ್ಕೂ ಅವರಿಗೂ ಅವರಿಗೂ ಕೂಡ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಸುಮಾರು ಮೂರರಿಂದ ನಾಲ್ಕು ತಂಡಗಳು ಇದರಲ್ಲಿ ಭಾಗಿಯಾಗಿತ್ತು. ಇದೊಂದು ತಂಡ ಮೊದಲನೇದಾಗಿ ತೋರಿಸಿದ್ದು, ಅದೊಂದು ತಂಡ, ಮತ್ತು ಹೆಣ್ಮಕ್ಳ ತಂಡ ಕೂಡ ಇತ್ತು. ನಾವು ಹೋಗೋಷ್ಟರಲ್ಲಿ ಹೆಣ್ಮಕ್ಳ ತಂಡದಲ್ಲಿ ಮೆರವಣಿಗೆ ಮೂಲಕ ಬರಬೇಕಾದ್ರೆ ಕಾರ್ಯಕ್ರಮ ಮುಗ್ದಿತ್ತಂತೆ. ಆದ ಕಾರಣ ನಮಗೆ ಸಿಕ್ಕಿರಲಿಲ್ಲ. ಹಾಗೆಯೇ ನಾನು ಅಲ್ಲಿ ರಥದ ಆ ಕಡೆ ಎಲ್ಲ ವೀಡಿಯೋ ಮಾಡುವಾಗ ಆ ಹೆಣ್ಮಕ್ಳ ತಂಡ ಕೂಡ ಡ್ಯಾನ್ಸ್ ಆಗಿತ್ತಂತೆ. ಹಾಗಾಗಿ ನನಗೆ ಅದರ ಕ್ಲಿಪ್ಪಿಂಗ್ ಸಿಕ್ಕಿಲ್ಲ.
ಎಷ್ಟು ಜೋಶಲ್ಲಿ ಅವರು ಡೊಳ್ಳು ಕುಣಿತವನ್ನು ಮಾಡ್ತಾಯಿದ್ರು. ತುಂಬ ಸಂತೋಷ ಆಯಿತು. ಹಾಗೆಯೇ ಆ ರಥವನ್ನು ಇಳಿಸೋ ಒಂದು ಆ ಒಂದು ಸನ್ನಿವೇಶವನ್ನು ಕಣ್ಣು ತುಂಬಿಸ್ಕೊಳ್ಬೇಕು ಅಂತ ಎಲ್ಲ ಭಕ್ತಾದಿಗಳು ಕಾಯ್ತಾಯಿದ್ರು. ಅಷ್ಟರಲ್ಲಿ ಮೈಕ್ನಲ್ಲಿ ಅನೌನ್ಸ್ ಮಾಡಿದ್ರು, ಒಂಬತ್ತು ಮುಕ್ಕಾಲಾದ ಕಾರಣ ಎಲ್ಲರಿಗೂ ಊಟದ ವ್ಯವಸ್ಥೆ ಒಂದು ಮುಗಿಸ್ಕೊಬಿಡೋಣ ಅಂತ ಹೇಳಿ ಊಟದ ವ್ಯವಸ್ಥೆ ಮೈಕ್ನಲ್ಲಿ ಅನೌನ್ಸ್ ಮಾಡಿದ್ರು. ಭಕ್ತಾದಿಗಳು ಊಟ ಎಲ್ಲ ಮುಗಿಸಿ ಬಂದು ಕಾಯ್ತಾಯಿದ್ರು. ಮತ್ತೆ ನೋಡಿ, ಇದು ಹೊಸದಾಗಿ ನಿರ್ಮಾಣವಾದಂಥ ಹೋದ ವರ್ಷ ಕಟ್ಟಡ, ದೇವಸ್ಥಾನದ ಕಟ್ಟಡ. ಬೇರೆ ಬೇರೆ ಕಡೆಯಿಂದ ಪುರೋಹಿತರನ್ನು ಕರೆಸಿ ಹೋದ ವರ್ಷ ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದರು. ಈ ವರ್ಷ ಕೂಡ ಒಂಬತ್ತರಿಂದ ಶುರುವಾಗ್ತಾ ಇದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಜೊತೆಗೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಜಾತ್ರಾ ಮಹೋತ್ಸವವನ್ನು ಕೂಡ ನೀವು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಸಾಗರದ ಪ್ರಸಿದ್ಧವಾದಂತಹ ಗಣಪತಿ ಜಾತ್ರೆ ಕೂಡ ನಡೀತಾನೇ ಇದೆ, ಇನ್ನೂ ಕೂಡ ಮುಗ್ದಿಲ್ಲ. ಬಂದರೆ ನಿಮಗೆ ಗಣಪತಿ ಜಾತ್ರೆ ಕೂಡ ಸಿಗತ್ತೆ. ಆ ಕ್ಲಿಪ್ಪಿಂಗ್ನ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅದು ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗೆಯೇ ನೀವು ಇವಾಗ ಬಂದರೆ ಎರಡು ಜಾತ್ರೆಗಳು ಸಿಗುತ್ತೆ. ಅಲ್ಲಿ ಮುಗೀತಿದ್ದಾಗೆ ಇಲ್ಲಿ ಕೂಡ ಶುರುವಾಗತ್ತೆ. ನೋಡಿ, ಆ ರಥ ಎಷ್ಟು ಸುಂದರವಾಗಿ ಅದನ್ನು ಕೆತ್ತನೆ ಮಾಡಿದ್ದಾರೆ. ಹಾಗೆಯೇ ಅದನ್ನು ಇಳಿಸೋದು ಕೂಡ ತುಂಬಾ ಸರ್ಕಸ್ಸೆ ಅಂತ ಹೇಳ್ಬೋದು. ಆದರೆ ಆ ಪ್ರತಿಯೊಬ್ಬರ ಒಂದು ತಾಳ್ಮೆಯನ್ನು ಮೆಚ್ಚಬೇಕು. ಯಾಕೆಂದರೆ ಹೇಗಂದರೆ ಹಾಗೆ ಅದನ್ನು ಈ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಜನಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ, ರಥವನ್ನು ಹೇಗೆ ಇಳಿಸಬಹುದು, ಎಷ್ಟು ಕಷ್ಟ ಆಗುತ್ತೋ, ಏನೂ ತೊಂದರೆ ಆಗದಿರಲಿ ಅಂತ ಹೇಳಿ ಕೇಳ್ಕೊಳ್ತಾ ಎಲ್ಲರೂ ಅದನ್ನು ಗಮನ ಇಟ್ಟು ನೋಡ್ತಾ ಇದ್ದಾರೆ. ಅದನ್ನು ನಮ್ಮ ಈ ಭೂಮಿಗೆ ನೆಲಕ್ಕೆ ಇಳಿಸುವಂತಹ ಒಂದು ಕ್ಷಣವನ್ನು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗೆಯೇ ರಿಸ್ಕ್ ಬೇಡ ಅಂತ ಹೇಳಿ ಎರಡು ಜೆ ಸಿ ಬಿಯ ಮೂಲಕ ಆ ರಥವನ್ನು ಇಳಿಸಿದ್ರು.
ಅದೊಂದು ಅದ್ಭುತವಾದಂತಹ ಕ್ಷಣ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಕೂಡ ಮನೆಯವ್ರು ಹೇಳ್ತಿದ್ದಾಗೇ ಹೊಸ ರಥ ಬರ್ತಾ ಇದೆ, ಕುಂಭಾಶಿಯಿಂದ ಬರ್ತಾ ಇದೆ, ಇಲ್ಲಿ ದೊಡ್ಡ ಮೆರವಣಿಗೆ ಕೂಡ ನಡೆಯುತ್ತೆ ಅಂತ ಹೇಳ್ದಾಗಿಂದನೂ ನಾನು ಕಾತರವಾಗಿ ಕಾಯ್ತಾ ಇದ್ದೆ. ಜೊತೆಗೆ ಮಗ ಅಜ್ಜನ ಮನೆಗೆ ಹೋಗಬೇಕು ಅಂತ ಕಾಯ್ತಾ ಇದ್ದ. ಅಲ್ಲಿ ತಮ್ಮ ಎಲ್ಲ ಬಂದಿದ್ದರು. ಹಾಗಾಗಿ ಸರಿ ಅಂತ ಹೇಳಿ ತಮ್ಮ ಕೂಡ ಬರ್ತಾ ಇದ್ದ ಅವ್ನು ಕರ್ಕೊಂಡು ಹೋಗೋದಕ್ಕೆ. ಅವನು ಕೂಡ ನೀವು ಅಲ್ಲಿ ನೋಡೋದಾದರೆ ನಾನು ಬೇಗ ಬಂದು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಪಾಪ ಅವನು ಗಡಿಬಿಡಿಯಲ್ಲಿ ಬಂದು ಬಂದಿದ್ದ. ಆದರೆ ಅಲ್ಲಿಂದ ಬರಬೇಕಲ್ಲ ಅವರು ಕೂಡ ಪಾಪ. ಹಾಗಾಗಿ ಮತ್ತೆ ಹೊಸನಗರ ಮತ್ತು ಹೆಗ್ಗೋಡು ಹಾಗೆಯೇ ವರದಾಮೂಲ ಅದ್ರ ಮೂಲಕ ಬಂದು ಸಾಗರ ಬಂದು ಸಾಗರದಿಂದ ಬೃಹತ್ ಮೆರವಣಿಗೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಾಕಷ್ಟು ಜನ ಸೇರಿದ್ರಂತೆ. ಬೃಹತ್ ಮೆರವಣಿಗೆಯ ಮೂಲಕ ಮಂಕಾಳೆ ಊರನ್ನು ಪ್ರವೇಶಿಸಿದ್ರಂತೆ. ನಾವು ತಮ್ಮ ಎಲ್ಲ ಬಂದಿದ್ರಲ್ಲ, ಹೇಗೂ ಊರಿಗೆ ಬರೋದು ತಡ ಇದೆ ಅಂತ ಗೊತ್ತಾಗಿರೋ ಕಾರಣಕ್ಕಾಗಿ ನಾವು ಅಲ್ಲಿ ತನಕ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾವು ತಮ್ಮ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಸ ಟೈಮನ್ನು ಕಳೆದು ಅವರಿಗೆ ಒಂದು ಸ್ವಲ್ಪ ಊಟದ ವ್ಯವಸ್ಥೆಯನ್ನು ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಒಂದು ಸ್ವಲ್ಪ ಊಟವನ್ನು ಮಾಡಿಕೊಂಡು ನಂತರ ನಾವು ಹೊರಟ್ವಿ. ಅವರು ಕೂಡ ನನ್ನ ಅಪ್ಪನ ಮನೆಗೆ ಹೊರಟರು. ತಮ್ಮ ಎಲ್ಲರೂ ಕೂಡ ಆ ಕಡೆ ಹೋಗ್ತಿದ್ದಾಗೆ ನಾವು ಈ ಕಡೆ ಬಂದ್ವಿ. ಸರ್ವ ಕೂಡ ಅಜ್ಜನ ಮನೆಗೆ ಹೋದ. ನೋಡಿ, ಅಲ್ಲಿ ಈಗೊಂದು ಐದು ಸೆಕೆಂಡ್ ಹಿಂದೆ ಒಂದು ಮಗು ಕೂಡ ಮಂತ್ರಮುಗ್ಧವಾಗಿ ಆ ಒಂದು ಕ್ಷಣಗಣನೆಯನ್ನು ಕಾಯ್ತಾ ಇತ್ತು ಅಂತ ಹೇಳ್ಬೋದು. ರಥವನ್ನೇ ನೋಡ್ತಾ ಇತ್ತು ಅದು. ನಾನು ತುಂಬ ಹೊತ್ತಿಂದ ನೋಡ್ತಾ ಇದ್ದೆ, ನನ್ನ ಹಿಂದೆ ನಿಂತ್ಕೊಂಡು ನೋಡ್ತಾ ಇದ್ದವನು. ಅದೇ ಅದು ಕಾತುರದಿಂದ ಕಾಯ್ತಾ ಇದ್ದ ಅವನು ಕೂಡ. ಹೇಗೆ ಇಳಿಸ್ತಾರೆ ಹಾಗೆ ಹೀಗೆ ಅಂತ ಅವನ ಅಜ್ಜನ ಹತ್ರ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇದ್ದ. ನಿಧಾನವಾಗಿ ಆ ಒಂದು ದೊಡ್ಡ ವಾಹನವನ್ನು, ಅಂದರೆ ಆ ಲಾರಿಯನ್ನು ನಿಧಾನವಾಗಿ ಮುಂದೆ ತಗೊಂಡ್ರು. ಅಷ್ಟೇ ಒಂದು ಸಮಾಧಾನವಾಗಿ ಸಾವಕಾಶವಾಗಿ ಈ ಒಂದು ರಥವನ್ನು ನಿಧಾನವಾಗಿ ಇಳಿಸ್ತಾ ಇದ್ದರು. ಅದು ಸುತ್ತಲೂ ನಾಲ್ಕು ಚಕ್ರದ ಜೊತೆಗೆ ಮಧ್ಯೆ ಎರಡು ಚಕ್ರ ಕೊಡಬೇಕಂತೆ. ನಾನು ನಿಮ್ಗೆ ವಿಡಿಯೋದಲ್ಲಿ ಫಸ್ಟ್ ಅದನ್ನು ಇಳಿಸಿ ತೋರಿಸಿದ್ದೆ. ಅವೆರಡು ಚಕ್ರವನ್ನು ಅಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ವಿಡಿಯೋದಲ್ಲಿ ಸ್ವಲ್ಪ ಫಾ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಮಾತ್ರ ತುಂಬ ಟೈಮ್ ತಗೊಳ್ತು. ಎಲ್ಲರೂ ತಾಳ್ಮೆಯಿಂದ ಜನ ಕೂಡ ಕಾಯ್ತಾ ಇದ್ದರು. ಹಾಗೆಯೇ ಅಲ್ಲಿ ಕೆಲಸ ಮಾಡ್ತಾ ಇರೋರು ಕೂಡ ಪ್ರತಿಯೊಬ್ಬರು ತುಂಬಾ ಸಮಯೋಚಿತ ಅಂತ ಹೇಳ್ತಾರಲ್ಲ, ಆ ಥರ ಕೆಲಸವನ್ನು ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೆಸ್ತಾ ಇದ್ದರು.
ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳ್ತೀನಿ. ಯಾಕೆಂದರೆ ಇದೆಲ್ಲ ನೋಡೋದಕ್ಕೆ ಸಿಗೋದೇ ಒಂದು ಅಪರೂಪ. ಹಾಗಾಗಿ ಈ ಒಂದು ಕ್ಷಣವನ್ನು ನಾವು ಕಣ್ಣು ತುಂಬಿಸ್ಕೊಂಡಿರೋದು ನಿಜಕ್ಕೂ ಒಂದು ಖುಷಿಯಾದ ವಿಷಯ. ಹಾಗೆಯೇ ಅದೇನು ಅನ್ನಿಸ್ತೋ ವಿಡಿಯೋ ಕೂಡ ಮಾಡ್ಕೊಂಡ್ಬಿಟ್ಟೆ ನಾನು, ನಿಮ್ಮ ಮುಂದೆ ಕೂಡ ಇದನ್ನು ಹಂಚ್ಕೊಳ್ಳೋದಕ್ಕೆ ಅಂತ. ಜೊತೆಗೆ ನಮ್ಮ ಈ ಊರಿನ ಒಂದು ಜಾತ್ರಾ ಮಹೋತ್ಸವದಲ್ಲಿ ನೀವು ಕೂಡ ಭಾಗಿಯಾಗಿ ಅಂತ ಈ ಮೂಲಕ ಆಮಂತ್ರಣವನ್ನು ಕೊಡ್ತಾ ಇದ್ದೀವಿ. ಇನ್ನೇನು ಭೂಮಿಗೆ ಬಂದು ಇಳಿಬೇಕಾದ್ರೆ ಜನರ ಒಂದು ಚಪ್ಪಾಳೆ, ಖುಷಿ, ಸಂತೋಷ ಅದು ಮುಗಿಲು ಮುಟ್ತಾ ಇತ್ತು. ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ರು, ಕೂಗ್ತಾ ಇದ್ರು, ಚಪ್ಪಾಳೆಯನ್ನು ತಟ್ತಾ ಇದ್ರು. ಎಲ್ಲರ ಮುಖದಲ್ಲಿ ಸಂತೋಷ ತುಂಬಿತ್ತು. ಅದ್ಭುತವಾದಂತಹ ಕ್ಷಣವನ್ನು ಕಣ್ತುಂಬ ತುಂಬಿಕೊಂಡು ಮನೆ ಕಡೆ ಹೊರಟಿದ್ವಿ. ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ಒಂಥರ ಟಾನಿಕ್ ಇದ್ದ ಹಾಗೆ ನನಗೆ. ಇನ್ನೂ ಒಳ್ಳೆಯ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳ್ತೀನಿ. Thank you.